ಲಿಂಗದಲ್ಲಿ ಆನಂದ, ಮಂತ್ರದಲ್ಲಿ ಜ್ಞಾನ, ಇವೆರಡರ ಆನಂದವನ್ನು ಅನುಭವಿಸುವವನು ಶ್ರೇಷ್ಠ ತತ್ವಜ್ಞಾನಿಯಾಗಿರುತ್ತಾನೆ. ಆಗ ಅವನ ಕಣ್ಣಿಗೆ ಕಾಣುವುದೆಲ್ಲವೂ ಆನಂದಮಯವಾಗಿಯೇ ತೋರುತ್ತದೆ. ಭೌತಿಕವಾದ ಈ ನಿನ್ನ ಶರೀರ ಅಪವಿತ್ರವಾಗಿರಬಹುದು, ಆದರೆ ನಿನ್ನ ಆತ್ಮ ಪರಿಶುದ್ಧವಾಗಿದೆ. ನಿನಗೂ ನಿಜವಾದ ಆತ್ಮಾನಂದವನ್ನು ಹೊಂದುವ ಬಯಕೆ ಇದ್ದರೆ ಇವತ್ತೇ ಈ ಕುಡಿತ, ವೇಷವಾಟಿಕೆ ಇವೆಲ್ಲವನ್ನ ಬಿಟ್ಟು ನನ್ನೊಂದಿಗೆ ಬಾ. ನಿನಗೆ ಯೋಗ್ಯ ಗುರುವಿನಿಂದ ಲಿಂಗ ದೀಕ್ಷೆ ಕೊಡಿಸುತ್ತೇನೆ. ಆಗ ನೀನು ಶಿವಶರಣೆಯಾಗುವೆ. ಶರಣ ಸತಿಯಾದ ನಿನಗೆ ಲಿಂಗವೇ ಪತಿಯಾಗಿರುತ್ತಾನೆ. ಆಗ ನೀನು ಭಗವಂತನ ದೃಷ್ಟಿಯಲ್ಲಿ ಪತಿವ್ರತಿಯಾಗಿಯೇ ಕಾಣುವೆ ತಾಯಿ.
ಅಪ್ಪಾಜಿ, ಆಯ್ತು ಅಪ್ಪಾಜಿ. ನಾನು ಇವತ್ತಿನಿಂದ ಈ ಕುಡಿತ, ಈ ವೇಷವಾಟಿಕೆ ಇದನ್ನೆಲ್ಲ ಇವತ್ತೇ ಬಿಟ್ಟು ಬಿಡ್ತೀನಿ ಅಪ್ಪಾಜಿ.
ಸಂತೋಷ ಅಮ್ಮ, ಸಂತೋಷ ತಾಯಿ.
ಬಿಟ್ಟು ಬಿಡ್ತೀನಿ, ಬಿಟ್ಟು ಬಿಡ್ತೀನಿ. ಆದ್ರೂ ನಾನು ನಿಮ್ಮನ್ನೊಂದು ಮಾತು ಕೇಳಿ.
ಕೇಳಮ್ಮ, ಕೇಳು.
ನೀವ್ಯಾರು? ನನ್ನನ್ನು ಹುಡುಕಿಕೊಂಡು ಈ ಮನೆಯವರೆಗೂ ಯಾಕೆ ಬಂದ್ರಿ? ವೇಶ್ಯೆಯಾಗಿರೋ ನನ್ನಲ್ಲಿ ಬದಲಾವಣೆ ಕಾಣಬೇಕು ಅಂತ ಯಾಕೆ ಬಯಸಿದ್ರಿ?
ಈ ಮಾತು ನಿನ್ನ ಬಾಯಿಂದ ಬರಲಿ ಅಂತ ನಾನೀಗ ಕಾಯ್ತಾ ಇದ್ದೀನಮ್ಮ. ಹೇಳ್ತೀನಮ್ಮ, ಇವತ್ತು ನಿನಗೆ ನಿನ್ನ ಜನ್ಮ ರಹಸ್ಯವನ್ನು ತಿಳಿಸ್ತೀನಿ ತಾಯಿ.
ನನ್ನ ಜನ್ಮ ರಹಸ್ಯ?
ಹೌದಮ್ಮ, ನೀನು ಹುಟ್ಟಿದ್ದು ವೇಶ್ಯೆಯ ಮನೆಯಲ್ಲಲ್ಲ, ಮಹಾನ್ ಗರತಿಯ ಹೊಟ್ಟೆಯಲ್ಲಿ. ನಿನ್ನ ತಂದೆ ಕಟುಕ ತನ್ನ ಕುಡಿತದ ದುಶ್ಚಟಕ್ಕಾಗಿ ವರ್ಷದ ಹಸು ಕಂದಮ್ಮಗಳಾಗಿದ್ದ ನಿಮ್ಮನ್ನ ಈ ಮನೆಯ ರತನ್ಲಾಲ್ ಎನ್ನುವರಿಗೆ ಮಾರಿಕೊಂಡಿದ್ದ. ನಿನ್ನ ತಾಯಿ ರತನ್ಲಾಲ್ನೊಂದಿಗೆ ಹೋರಾಡಿ ಜಗಳ ಮಾಡಿ ಒಂದು ಕೂಸನ್ನು ತೆಗೆದುಕೊಂಡು ಬಂದು ನನ್ನ ಕೈಗಿತ್ತು. ಕೊನೆಗೆ ನಿನ್ನ ತಂದೆಯಿಂದಲೇ ಕೊಲೆಗೀಡಾಗಿ ಸತ್ತಳಮ್ಮ.
ನನ್ನ ತಾಯಿ ನನ್ನ ತಂದೆಯಿಂದ ಕೊಲೆಗೀಡಾಗಿ ಸತ್ತಳೆ.
ಹೌದಮ್ಮ, ಮಕ್ಕಳನ್ನು ಮಾರಿಕೊಂಡು ಕಟುಕನಂತಿದ್ದ ನಿನ್ನ ತಂದೆ ಇನ್ನೊಂದು ಮಗು ಇಲ್ಲದನ್ನ ಕಂಡು ನಿನ್ನ ತಾಯಿಯನ್ನ ಹೆದರಿಸಿ ಬೆದರಿಸಿ ಕೊನೆಗೂ ಕೊಲೆ ಮಾಡಿಯೇ ಬಿಟ್ಟನಮ್ಮ.
ಅಯ್ಯೋ.
ಹೀಗಾಗಿ ಒಂದು ಕೂಸು ನನ್ನ ಹತ್ರ ಉಳಿತು, ಇನ್ನೊಂದು ಕೂಸು ರತನ್ಲಾಲನ ಕೈ ಸೇರಿತು. ನನ್ನ ಹತ್ತಿರ ಬೆಳೆದ ಕೂಸು ಸಂಸ್ಕಾರವಂತಳಾಗಿ ಬೆಳೆದು ಉತ್ತಮರ ಮನೆಯ ಸೊಸೆಯಾದಳು. ರತನ್ಲಾಲ್ನ ಕೈ ಸೇರಿದ ಈ ಕೂಸು ಗರತಿಯ ಗರ್ಭದಲ್ಲಿ ಜನಿಸಿದ್ದರು ಸಮಾಜದೆದುರು ವೇಶ್ಯೆಯಾಗಿ ನಿಂತಳು.
ಹಾಗಾದ್ರೆ ನಾನು ಒಳ್ಳೆಯ ತಾಯಿ ಗರ್ಭದಲ್ಲಿ ಜನಿಸಿದ ಮಗಳೇ.
ಈ ಮಾತು ಅಲ್ಲಾಹನಾಣಿಯಾಗಿಯೂ ಸತ್ಯವಮ್ಮ.
ಅಪ್ಪಾಜಿ, ನನಗೊಬ್ಬಳು ಅಕ್ಕ ಇದ್ಲು ಅಂತ ಹೇಳಿದ್ರಲ್ಲ, ಅವಳು ಎಲ್ಲಿದ್ದಾಳೆ?
ಸದ್ಗ್ರಹಿಣಿಯಾಗಿ ತನ್ನ ಗಂಡನೊಂದಿಗೆ ಸುಖವಾಗಿದ್ದಾಳಮ್ಮ.
ಹಾಗಾದ್ರೆ ನಾನು ಅವಳನ್ನ ಒಂದು ಸಾರಿ ಆದ್ರೂ ಕಣ್ತುಂಬ ನೋಡ್ಬೇಕು, ಅವಳನ್ನು ನೋಡ್ಬೇಕು ನೋಡ್ಬೇಕು ಅಂತ ಆಸೆ ಆಗ್ತಾ ಇದೆ. ದಯವಿಟ್ಟು ನನಗೊಂದು ಸಾರಿ ಅವಳನ್ನ ತೋರಿಸ್ತೀರಾ?
ತೋರಿಸ್ತೀನಮ್ಮ. ನಿನ್ನನ್ನ ಅವಳ ಮನೆಗೆ ಕರೆದುಕೊಂಡು ಹೋಗಿ ಭೇಟಿ ಮಾಡಿಸ್ತೀನಿ.
ಅಯ್ಯಯ್ಯೋ, ಬೇಡಿ ಅಪ್ಪಾಜಿ, ಬೇಡಿ. ಅಂಥ ಮಹಾಸಾಧ್ವಿಗೆ ಅವಳ ತಂಗಿಯೊಬ್ಬಳ ವೇಶ್ಯೆಯಾಗಿದ್ದಾಳೆ ಅನ್ನೋ ವಿಷಯ ಗೊತ್ತಾಗೋದು ಬೇಡ, ಗೊತ್ತಾಗೋದು ಬೇಡ. ನಾನು ಅವಳನ್ನ ದೂರದಿಂದಲೇ ನೋಡಿ ಸಂತೋಷ ಪಡ್ತೀನಿ. ಅವಳನ್ನ ದೂರದಿಂದಲೇ ನೋಡಿ ಕಣ್ ತುಂಬಿಕೊಳ್ತೀನಿ, ದೂರದಿಂದಲೇ ನೋಡಿ ಕಣ್.
ದೈವದ ಆಟ ಬಹಳ ವಿಚಿತ್ರವಮ್ಮ. ನಿನ್ನಕ್ಕ ನಿನ್ನ ಮನೆಗೆ ಬಂದು ಹೋದ್ರು ನಿನಗವಳನ್ನು ಗುರುತಿಸೋದಾಗ್ಲಿಲ್ಲಮ್ಮ.
ನನ್ನ ಅಕ್ಕ ಈ ಮನೆಗೆ ಬಂದಿದ್ದೆ ಯಾವಾಗ?
ಹೌದಮ್ಮ. ನೀನು ನಿನ್ನಕ್ಕನ ಗಂಡನೊಂದಿಗಿದ್ದಾಗ.
ನಾನು ನನ್ನ ಅಕ್ಕನ ಗಂಡನೊಂದಿಗೆ.
ಹೌದು,
ಯಾರವರು?
ಶಿವನಗೌಡ.
ಶಿವನಗೌಡ್ರು. ಆ ಶಿವನಗೌಡ್ರು, ಆ ಶಿವನಗೌಡ್ರು ನನ್ನ ಅಕ್ಕನ ಗಂಡ.
ಹೌದಮ್ಮ, ಹೌದು.
ದೇವ್ರೇ ದೇವ್ರೇ, ನಾನೇನ್ ಮಾಡ್ಲಿ, ನಾನೇನ್ ಮಾಡ್ಲಿ? ನನ್ನದೆಷ್ಟು ಜನ್ಮದ ಪಾಪದ ಕರ್ಮ ಇರಬೇಕು, ನನ್ನದೆಷ್ಟು ಜನ್ಮದ ಪಾಪದ ಕರ್ಮ ಇರಬೇಕು. ನನ್ನ ಒಡ ಹುಟ್ಟಿದ ಅಕ್ಕನ ಗಂಡ ವೇಶ್ಯೆಯಾಗಿರೋ ನನ್ನನ್ನು ಹುಡುಕಿಕೊಂಡು ಬಂದನೆ. ಹಾಗಾದ್ರೆ ಹಾಗಾದ್ರೆ ಶೀಲಾ, ಶೀಲಾ, ಶೀಲಾ ನನ್ನ ನನ್ನ ಅಕ್ಕ.
ಹೌದಮ್ಮ,
ಅಯ್ಯೋ ಅಯ್ಯೋ, ನನ್ನ ಅಕ್ಕನಿಗೆ ನಾನು ಎಂಥ ಅನ್ಯಾಯ ಮಾಡಿದೆ, ಅವಳಿಗೆ ಎಂಥ ದ್ರೋಹ ಮಾಡಿದೆ, ಎಂಥ ದ್ರೋಹ ಮಾಡಿದೆ. ನನ್ನ ಒಡ ಹುಟ್ಟಿದ ಅಕ್ಕ ನನ್ನ ಮನೆಯವರೆಗೂ ಬಂದ್ರು, ನನಗೆ ಅವಳನ್ನ ಗುರುತಿಸೋದಕ್ಕಾಗ್ಲಿಲ್ಲ. ಅವಳನ್ನ ಅವಮಾನ ಮಾಡಿ ಕಳಿಸಿದೆ. ಇಲ್ಲ ಇಲ್ಲ ಇಲ್ಲ, ನನ್ನ ಪಾಪಕ್ಕೆ ಪ್ರಾಯಶ್ಚಿತ್ತವೇ ಇಲ್ಲ, ನನ್ನ ಪಾಪಕ್ಕೆ ಪ್ರಾಯಶ್ಚಿತ್ತವೇ ಇಲ್ಲ.
ಸಮಾಧಾನ ಮಾಡಿಕೊ ಅಮ್ಮ, ಸಮಾಧಾನ ಮಾಡಿಕೊ. ತೇನ ವಿನ ತೃಣಮಪಿ ನ ಚಲತೆ ಎನ್ನುವಂತೆ ಆ ಭಗವಂತನ ಆಜ್ಞೆ ಇಲ್ಲದೆ ಈ ಭೂಮಿಯ ಮೇಲೆ ಒಂದು ಹುಲ್ಲು ಕಡ್ಡಿಯೂ ಸಹ ಅಲುಗಾಡೋದಿಲ್ಲವಮ್ಮ. ಅದರಂತೆ ಈ ಎಲ್ಲ ಘಟನೆಗಳು ಅವನ ಇಚ್ಛೆಯಂತೆಯೇ ನಡೆದಿವೆ ಎಂದು ಸಮಾಧಾನ ಮಾಡಿಕೊಮ್ಮ, ಸಮಾಧಾನ ಮಾಡಿಕೊ. ನಾನಿನ್ ಬರ್ತೇನೆ.
ಅಪ್ಪಾಜಿ, ಒಂದು ಸಾರಿ ನಿಮ್ಮ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕರಿಸಬೇಕು ಅಂತ ಮನಸ್ಸಾಗ್ತಾ ಇದೆ. ಬನ್ನಿ. ಈ ಹಾಳಾದ ಕೈಗಳು ಇಲ್ಲಿವರೆಗೂ ಬರೀ ಮೋಸ, ವಂಚನೆ, ದುರಾಸೆಗೋಸ್ಕರ ಮುಗಿದಿವೆ. ಇದೇ ಮೊದಲ ಬಾರಿಗೆ ಮಗಳನ್ನು ಹುಡುಕಿಕೊಂಡು ತಂದೆಯಾಗಿ ಬಂದಿರುವ ಒಬ್ಬ ಮಹಾತ್ಮನಿಗೆ ಮುಗಿತಾ ಇವೆ. ನಿಲ್ಲಿ, ನಿಲ್ಲಿ.
ಹೇಳಮ್ಮ, ಹೇಳು ತಾಯಿ. ಈ ನಿನ್ನ ಬದಲಾವಣೆಯನ್ನು ಕಂಡು ನನಗೆ ತುಂಬ ಸಂತೋಷವಾಯ್ತಮ್ಮ, ತುಂಬ ಸಂತೋಷವಾಯಿತು. ನೋಡು ಮಗಳೇ, ಹೋಗುವ ಪೂರ್ವದಲ್ಲಿ ನಿನಗೊಂದು ಮಾತು ಹೇಳಿ ಹೋಗ್ತೀನಿ, ಚೆನ್ನಾಗಿ ಜ್ಞಾಪಕದೊಳಗಿಟ್ಕೊಮ್ಮ.
ಹೇಳಿ.
ನೋಡಮ್ಮ, ಈ ಜೀವನವನ್ನ ಬರೆದಿಟ್ಟಂತೆ ಬದುಕೋಕಾಗೋದಿಲ್ಲ, ಆದರೆ ಬರೆದಿಡುವಂತೆ ಬದುಕಬಹುದು. ಈ ಮಾನವ ಶರೀರ ಅನ್ನೋದು ಆ ಬ್ರಹ್ಮ ನಿರ್ಮಾಣ ಮಾಡಿರುವಂತಹ ಒಂದು ಸುಂದರವಾದ ಮಣ್ಣಿನ ಗಡಿಗೆ ಇದ್ದ ಹಾಗೆ. ಇದನ್ನ ಆ ಭಗವಂತ ನಮಗೆ ಯಾವ ರೀತಿ ಕೊಟ್ಟು ಕಳಿಸಿದ್ದಾನೋ ಹಾಗೆಯೇ ಸುರಕ್ಷಿತವಾಗಿ ಜೋಪಾನ ಮಾಡಿಕೊಂಡು ಆತನಿಗೆ ಮುಟ್ಟಿಸಬೇಕಾದದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ತಾಯಿ. ಇದನ್ನರಿತೆ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಒಂದು ಮಾತನ್ನು ಹೇಳಿದ್ದಾರೆ. ಗಡಿಗಿ ಜಾಕಿ ತಂಗಿ, ಗಡಿಗಿ ಜಾಕಿ.
ಬರ್ತೀನಿ.
ಮಾಲಾ, ಆ ಮುದಿಗಿರಾಕಿ ಬರಿಗೈಯಿಂದ ಹೋದ್ನೋ, ಏನಾದ್ರೂ ಕೊಟ್ಟು ಹೋದ್ನೋ?
ಹಿಂದೆ ಯಾರೂ ಕೊಟ್ಟಿಲ್ಲ, ಮುಂದೆ ಯಾರೂ ಕೊಡುವುದೂ ಇಲ್ಲ. ಅಂಥ ಜ್ಞಾನದ ಬುದ್ಧಿಯನ್ನು ಕೊಟ್ಟು ಹೋಗಿದ್ದಾರೆ. ಅಣ್ಣಯ್ಯ, ನಿನ್ನ ಕೈ ಮುಗಿತೀನಿ, ಎಲ್ಲರಿಗೂ ಮಾತಾಡಿದ ಹಾಗೆ ಅವರಿಗೂ ಮಾತಾಡಬೇಡಪ್ಪ, ಮಾತಾಡಬೇಡ.
ಆ ಏನಿದು, ನಿನ್ನ ಬಾಯಿಂದ ಆಡೋ ಮಾತೇನೇ ಇದು?
ಅಷ್ಟೇ ಅಲ್ಲ, ಇವತ್ತಿನಿಂದ ನಾನು ಈ ವೇಶ್ಯಾವೃತ್ತಿ ಮಾಡುವುದೇ ಇಲ್ಲ.
ಅಲಲಲಲಲಲಲಲ, ಅಯ್ಯಯ್ಯಯ್ಯೋ, ನಿನಗೇನು ಬಂತೆ ದೊಡ್ಡ ರೋಗ? ಆ ಮುದುಕ ನಿನ್ ತಲೆಯಲ್ಲಿ ಏನೇನು ತುಂಬಿ ಹೋದ್ನೋ ಏನೋ. ನೀನೀಗ ಸೂಳೆಗಾರಿಕೆ ಮಾಡೋದನ್ನ ಬಿಟ್ರೆ ಈ ಸಮಾಜ ನಿನ್ನನ್ನು ಸತಿ ಸಾವಿತ್ರಿ ಅಂತ ಒಪ್ಕೊಳ್ಳುತ್ತೇನೋ?
ನನ್ನ ಬುದ್ಧಿಗೆ ತಿಳುವಳಿಕೆ ಬರುವುದಕ್ಕಿಂತ ಮೊದಲು ನನ್ನ ಕೈಯಿಂದ ಏನೇನು ಪಾಪದ ಕೆಲಸ ಮಾಡಿಸ್ಬೇಕು ಎಲ್ಲ ಮಾಡಿಸ್ಬಿಟ್ಟೆ. ಇನ್ನು ಮೇಲೆ ತಿಳಿದು ತಿಳಿದು ನಾನಾ ತಪ್ಪು ಮಾಡ್ಲಾರೆ.
ಹಾಗಾದ್ರೆ ನಿನಗೆ ಈ ಮನೆಯಲ್ಲಿ ಸ್ಥಳ ಇಲ್ಲ.
ಇವತ್ತೇ ಈ ಮನೆ ಬಿಟ್ಟು ಹೋಗ್ತೀನಿ.
ನೀನ್ ಹೋಗು. ಇಲ್ಲಿವರೆಗೂ ನಿನ್ನಿಂದ ಏನ್ ಲಾಭ ತಗೋಬೇಕಿತ್ತೋ ತಗೊಂಡಿದ್ದೀನಿ. ಈಗ ನಿನ್ನ ದೇಹ ಕಾಯಿಲೆಗಳ ಗೂಡಾಗಿದೆ. ನಿನ್ನಿಂದ ನನಗೇನು ಪ್ರಯೋಜನ ಇಲ್ಲ. ಹೊಸ ಹೆಣ್ಣುಗಳನ್ನು ಹುಡುಕ್ತೀನಿ, ಖರೀದಿ ಮಾಡ್ಕೊಂಡು ಬರ್ತೀನಿ, ಮತ್ತೆ ನನ್ನ ವೃತ್ತಿನ ನಾನು ನಡೆಸ್ತೀನಿ.